ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. ಮೊನ್ನೆ ನಾನು ಎಲ್ಲ ಗಣಪತಿಗಳನ್ನು ಬೀಳ್ಕೊಡೋದನ್ನು ವಿಡಿಯೋನ ನಿಮಗೆ ಶೇರ್ ಮಾಡಿದ್ದೆ. ಹಾಗೆ ನಮ್ಮ ಸುರತ್ಕಲ್ ಗಣಪತಿ ಬೀಳ್ಕೊಟ್ಟ ಮೇಲೆ ಅಲ್ಲಿ ಪ್ರತಿಷ್ಠಾಪನೆ ಪೂಜೆ ಎಲ್ಲ ನೆರವೇರಿದ ಮೇಲೆ ವಿಸರ್ಜನೆಗೆ ಹೋಗುತ್ತಲ್ವ, ಶೋಭಾಯಾತ್ರೆ ಅಂತ ಮಾಡ್ತಾರಲ್ವ, ಆ ಟೈಮಲ್ಲಿ ಎಷ್ಟು ಗಮ್ಮತ್ತಿತ್ತು ಅಂತ ನಿಮಗೆ ಇವತ್ತು ವಿಡಿಯೋ ಶೇರ್ ಮಾಡ್ತಾ ಇದ್ದೇನೆ. ಆ್ಯಕ್ಚುಲಿ ನಾವಲ್ಲಿ ಹೋಗಿ ಮುಟ್ಟುವಾಗ ಗಣಪತಿ ವಿಸರ್ಜನೆಗೆ ಹೊರಟೆ ಆಗಿತ್ತು. ಎಲ್ಲ ಡೋಲು ಅದು ಇದು ಮತ್ತು ಗೊಂಬೆಗಳ ಕುಣಿತ ಎಲ್ಲನೂ ಕೂಡ ಸ್ಟಾರ್ಟ್ ಆಗಿತ್ತು. ತರಾವರಿ ಗೊಂಬೆಗಳು ತುಂಬಾ ಚೆನ್ನಾಗಿದ್ದು, ವೆರೈಟಿ ವೆರೈಟಿ ಗೊಂಬೆಗಳು, ಯಕ್ಷಗಾನ ವೇಷ ಅಂತೆ, ಮತ್ತು ಪಾತ್ರಗಿತ್ತಿ ಅಂತೆ, ಆಮೇಲೆ ಹೀಗೆ ಬೇರೆ ಬೇರೆ ಥರದ್ದು ತುಂಬಾ ಚೆನ್ನಾಗಿ ಅನಿಸುತ್ತೆ. ಯಾಕೆ ಗೊತ್ತಾ, ಡೇ ಟೈಮ್ಗಿಂತ ನೈಟ್ ಟೈಮಲ್ಲಿ ಆ ಲೈಟಿಂಗ್ಸಲ್ಲಿ ಗೊಂಬೆಗಳು ಕುಣಿಯೋದು ನೋಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ? ಯಾಕಂದರೆ ಅವುಗಳ ಡ್ರೆಸ್ಗಳ ಮೇಲೆ ನೋಡಿ ಚಕಾಚಕ್ ಅಂತ ಲೈಟಿಂಗ್ ಬೇರೆ ಕಾಣ್ತಿದೆ ಅಲ್ವಾ, ಬಟರ್ಫ್ಲೈ ಮೇಲೆ ನೋಡಿ. ಹಾಗೆ ಎಲ್ಲರೂ ಕೂಡ ಜಗ್ ಜಗ್ ಅಂತಿದ್ದಾರೆ ನೋಡಿ. ಎಲ್ಲ ಗೊಂಬೆಗಳು ಎಷ್ಟು ಚೆನ್ನಾಗಿ ಕುಣಿತಿದ್ವು ಅಂದರೆ ಯಾವ ಗೊಂಬೆ ನೋಡೋದು ಯಾವ ಗೊಂಬೆ ಬಿಡೋದು ಅಂತ ಆಗ್ಬಿಡ್ತು. ಚಿಕ್ಕ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರಿಗೂ ಈ ಗೊಂಬೆಗಳು ಕುಣಿಯೋದು ನೋಡೋಕ್ಕೆ ಇಷ್ಟನೇ ಆಗುತ್ತಲ್ವ. ಹಾಗೆ ತುಂಬ ಜನ ವೀಡಿಯೋ ಮಾಡ್ಕೋತಾ ಇದ್ದರು. ತುಂಬಾ ಕಷ್ಟ ಆಯಿತು ನೋಡಿ, ಪೊಲೀಸೆಲ್ಲ ಎಷ್ಟು ಕಂಟ್ರೋಲ್ ಮಾಡ್ತಿದ್ದಾರೆ ಜನರನ್ನು. ಹಾಗೆ ನಾನು ಕೂಡ ಮಧ್ಯೆ ಮಧ್ಯೆ ಹೋಗಿ ನಿಮಗೆಲ್ಲರಿಗೋಸ್ಕರ ಒಂದು ಶೇರ್ ಮಾಡೋಣ ಈ ಖುಷಿಯನ್ನು ಅಂತ ನಾನು ಕಷ್ಟಪಟ್ಟು ವೀಡಿಯೋ ಮಾಡ್ಕೊಂಡು ಬಂದಿದ್ದೇನೆ.
ಸೊ ಈಗ ರಸ್ತೆಯಲ್ಲಿ ಹೊರಟಾಯಿತು ಗಣಪತಿ. ನೋಡಿ, ಬರ್ತಾ ಇದ್ದಾರೆ ಗಣಪತಿ. ಹೀಗೇನೆ ಗಣಪತಿಯ ಶೋಭಾಯಾತ್ರೆ ಉಂಟಲ್ವ, ಅದು ಸುಮಾರು ದೂರದವರೆಗೆ ನಡೆಯುತ್ತೆ. ಅದರ ನಂತರ ಒಂದು ಕಡೆ ದೇವಸ್ಥಾನ ಇದೆ, ಸದಾಶಿವ ದೇವಸ್ಥಾನ. ಅಲ್ಲಿ ಕೆರೆಯಲ್ಲಿ ಇದನ್ನು ವಿಸರ್ಜನೆ ಮಾಡಲಾಗುತ್ತೆ. ಅಷ್ಟೊತ್ತಿಗೆ ತುಂಬ ಹೊತ್ತಾಗುತ್ತೆ. ಈಗ ಒಂದು 7:30, 7:45 ಆಗಿತ್ತು. ಇನ್ನು ಒಂದು ರಾತ್ರಿ 12 ಗಂಟೆವರೆಗೂ ನಡೆಯುತ್ತೆ ಅದು. ಕ್ರಮಗಳು ಎಲ್ಲನೂ ಕೂಡ ವಿಸರ್ಜನೆಯ ಟೈಮಲ್ಲಿ ಏನೆಲ್ಲ ನಡಿಬೇಕು ಅದು. ಹಾಗೆ ಅಲ್ಲಿವರೆಗೆ ಜನರೆಲ್ಲ ಸೇರಿಕೊಂಡು ಗಣಪತಿಯ ಜೊತೆಗೆ ಈ ಗೊಂಬೆಗಳನ್ನು ಕುಣಿಯೋದನ್ನು ನೋಡ್ತಾ ತುಂಬ ಖುಷಿಯಿಂದ ನಡೀತಾರೆ. ಯಾರಿಗೂ ಕೂಡ ಅಷ್ಟು ದೂರ ನಡೆಯೋದರ ಪರಿವೇನೇ ಇರಲ್ಲ, ಸುಸ್ತು ಅಂತ ಗೊತ್ತಾಗಲ್ಲ. ಅಂದರೆ ಆ ಲೈಟಿಂಗ್ಸಲ್ಲಿ ನೋಡಿ ಅಂತೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾವೆ ಗೊಂಬೆಗಳು. ಹಾಗೆ ಟ್ರಾಫಿಕ್ಕು ತುಂಬಾ ಇತ್ತು. ಹೈವೇ ಅಲ್ವಾ, ವೆಹಿಕಲ್ಸು ತುಂಬಾ ಹೋಗ್ತಾ ಇರುತ್ತೆ. ನನಗೆ ಮತ್ತೊಂದು ಸೈಡಿಂದ ವಿಡಿಯೋ ಶೂಟಿಂಗ್ ಮಾಡೋಕ್ಕಾಗಿಲ್ಲ, ನಾನು ರಸ್ತೆಯ ಮತ್ತೊಂದು ಬದಿಯಲ್ಲಿದ್ದೆ. ಆದರೂ ಕೂಡ ಹೇಗೋ ಮಾಡಿ ಶೂಟಿಂಗ್ ಮಾಡ್ಕೊಂಡು ಬಂದಿದ್ದೇನೆ, ನಿಮ್ಮೆಲ್ಲರೊಟ್ಟಿಗೆ ಶೇರ್ ಮಾಡೋಣ ಅಂತ. ಯಾಕಂದರೆ ನಮ್ಮ ಸುರತ್ಕಲ್ ಗಣಪತಿಯ ವಿಸರ್ಜನೆ ಟೈಮಿಗೆ ಎಷ್ಟೆಲ್ಲ ಚೆನ್ನಾಗಿರುತ್ತೆ ಅಂತ ತೋರಿಸ್ಬೇಕಲ್ವ ನಿಮಗೂ ಕೂಡ. ಇಷ್ಟೆಲ್ಲ ಖುಷಿಯಿಂದ ಎಲ್ಲರೂ ಕೂಡ ನೋಡುವಾಗ ಬಂತು ನೋಡಿ ಪ್ರಾಬ್ಲಮ್ಮು. ಎಲ್ಲರೂ ಕೂಡ ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೂ ಖುಷಿಯಿಂದ ಎಂಜಾಯ್ ಮಾಡುವಾಗ ಎಷ್ಟಕ್ಕೊಂದು ಮಳೆ ಬಂದುಬಿಡ್ತು ಅಂದರೆ ಎಲ್ಲ ಚೆಲ್ಲಾಪಿಲ್ಲಿಯಾಗಿ ಓಡೋಕ್ಕೆ ಶುರು ಮಾಡಿದರು. ಎಲ್ಲರೂ ಅಂಗಡಿಗಳ ಒಳಗೆ ಹೋಗಿ ನಿಂತರು. ಇನ್ನು ಕೆಲವರು ಫ್ಲೈಓವರ್ ಕೆಳಗೆ ಬರ್ತಿದ್ದಾರೆ. ಈ ಗೊಂಬೆಗಳ ವೇಷಧಾರಿಗಳಂತೂ ನೋಡಿ ಓಡೋಡಿ ಬರ್ತಿದ್ದಾರೆ. ಹಾಗೆ ಅವರೆಲ್ಲ ಒಂದು ಕಡೆ ನಿಂತಿದ್ದಾರೆ. ಈಗ ಅವರೆಲ್ಲರನ್ನು ತೋರಿಸ್ತೇನೆ ನಾನು. ಎಷ್ಟೋ ಜನ ಕೊಡೆಗಳನ್ನು ತಂದಿರಲಿಲ್ಲ, ತುಂಬ ಕಷ್ಟ ಆಗಿ ಹೋಯಿತು. ಹಾಗೆ ನಾವು ಮತ್ತು ಆ ಗೊಂಬೆಗಳೆಲ್ಲ ಫ್ಲೈಓವರ್ ಕೆಳಗೆ ಬಂದು ನಿಂತೆವು ತುಂಬ ಜನ. ಹಾಗೆಯೇ ಈ ಬಟರ್ಫ್ಲೈ ವೇಷ ಹಾಕ್ಕೊಂಡವರು ನೋಡಿ ಇಂಥ ಸಿಚುವೇಶನಲ್ಲೂ ಕೂಡ ನಗಾಡ್ಕೊಂಡು ನಿಂತಿದ್ರು. ಕೆಲವು ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಫೋಟೋ ತೆಗೆಸ್ಕೊತಾ ಇದ್ರು ಅವ್ರ ಹತ್ರ. ಹಾಗೆ ಆ ಫೋಟೋ ಸೆಷನ್ ನಡೆಯುವಾಗ ನಾನು ಮಿಡ್ಲಲ್ಲಿ ಹೋಗಿ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ ಒಂದು ಹಾಯ್ ಹೇಳೋಕ್ಕೆ ಹೇಳಿದೆ. ಸೊ ಅವರು ಹಾಯ್ ಹೇಳ್ತಾ ಇದ್ದಾರೆ ನೋಡಿ ನಿಮಗೆ.
ಇವ್ರು ನೋಡಿ ಸೂಪರ್ ಮಾಡೆಲ್ ಎಷ್ಟು ಚೆನ್ನಾಗಿ ಪೋಸ್ ಕೊಡ್ತಿದ್ದಾರಂತ. ಪ್ರತಿ ಸಲ ಒಂದು 2-3 ಸಲ ಅಂತೂ ನಾನು ಕ್ಯಾಮ್ರಾ ಮುಂದೆ ತೊಗೊಂಡೋದೆ, ಪ್ರತಿ ಸಲ ಹಾಗೆ ಕೈ ಇಟ್ಬಿಟ್ಟು ಚೆನ್ನಾಗಿ ಪೋಸ್ ಕೊಡೋದು. ಹಾಗೆ ಪ್ರತಿಯೊಂದು ವೇಷಗಳನ್ನು ನೋಡ್ತಾ, ಅಲ್ಲಿರೋ ಜನರನ್ನೆಲ್ಲ ನೋಡ್ತಾ ಒಂದಿಷ್ಟು ಟೈಮ್ ಪಾಸ್ ಆಯಿತು ಎಲ್ರಿಗೂ ಕೂಡ. ಹಾಗೆ ಸಿಕ್ಕಾಪಟ್ಟೆ ಮಳೆ ಇತ್ತಲ್ವ, ನಿಧಾನಕ್ಕೆ ಮಳೆ ಕಮ್ಮಿ ಆಗ್ತಾ ಇದ್ದಂಗೆ ನಮ್ಮ ಗಣಪತಿ ದೇವರ ಪ್ರೊಸೆಷನ್ ತಿರ್ಗಾ ಸ್ಟಾರ್ಟ್ ಆಯಿತು, ಇನ್ನು ಕಂಟಿನ್ಯೂ ಆಗುತ್ತೆ. ಸೊ ಎಲ್ಲ ಗೊಂಬೆಗಳು ವಾಪಸ್ಸಲ್ಲಿ ಹೋಗಲೇಬೇಕಾಯಿತು. ಡೋಲು ಕುಣಿತದವರು, ಗೊಂಬೆಗಳು ಎಲ್ಲ ತಿರ್ಗಾ ಸ್ಟಾರ್ಟ್ ಮಾಡಿದರು. ಸೊ ನಿಮಗೆಲ್ಲ ಇವತ್ತಿನ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಅನ್ಕೋತೇನೆ. ಈ ಗೊಂಬೆಗಳು, ನಮ್ಮ ಸುರತ್ಕಲ್ ಗಣಪತಿ ಪ್ರೊಸೆಷನ್ನು, ಸುರತ್ಕಲ್ಲಿನ ರೋಡು, ಲೈಟಿಂಗ್ಸು, ಜನರು ಪ್ರತಿಯೊಂದು ಕೂಡ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ, ಎಲ್ರಿಗೂ ಶೇರ್ ಮಾಡಿ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಹಾಗೆ ಮಳೆಯಲ್ಲಿ ನಮ್ಮ ಸುರತ್ಕಲ್ ಸ್ಟ್ರೀಟ್ ಹೇಗೆ ಕಾಣಿಸ್ತಿದೆ ನೋಡಿ ಅಲ್ವಾ. ಸೊ ಇನ್ನೊಂದು ಬೆಸ್ಟ್ ವಿಡಿಯೋದೊಂದಿಗೆ ಪುನಃ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.